ಸರ್ ನಮಸ್ಕಾರ, ಅದೊಂದು JCB photos ಕಳಿಸಿದ್ರಲ್ಲ?
ಹೌದು ಸರ್, ನಮ್ಗೆ ಸ್ವಲ್ಪ ಆಪರೇಟರ್ ಬೇಕಾಗಿತ್ತು ರೀ.
ಎಷ್ಟು ಜನ ಬೇಕಾಗಿದೆ ಸರ್?
ಒಬ್ಬರೇ ಸರ್, ಒಬ್ಬರೇ.
ಸರ್, ಎಲ್ಲಿ Location?
ನಮ್ದು ಇಲ್ಲಿ ಮಾಲಿಂಪುರ ರೀ.
ಜಿಲ್ಲೆ ಯಾವ್ದು ಬರುತ್ತೆ ಸರ್?
ಜಿಲ್ಲಾ Bagalkot ರೀ, ರಬಕವಿ ತಾಲೂಕು ರೀ.
ಅವ್ರಿಗೆ ಎಷ್ಟು ಸರ್ ತಿಂಗಳಿಗೆ ಅಮೌಂಟು?
ತಿಂಗಳಿಗೆ 13 ಹಿಡ್ಕೊಂಡು 15,000 ತನಕ ಕೊಡ್ತೀವಿ ಸರ್.
ಕೆಲಸ ಹೆಂಗೆ ಚೆನ್ನಾಗಿ ಮಾಡಿದ್ರೆ ಜಾಸ್ತಿ ಮಾಡ್ತೀರಾ?
ಹಾಂ, ಚೆನ್ನಾಗಿ ಕೆಲಸ ಚೆನ್ನಾಗೈತ್ರಿ, ಮತ್ತು ಅದು ಒಂದು ಸ್ವಲ್ಪ ಇದು ಮಾಡ್ತೀವಿ ರೀ ಮಿಷನ್ ಆಗ್ತೈತಿ.
ಸರ್, ಅವ್ರಿಗೆ ಊಟದ ವ್ಯವಸ್ಥೆ, ಉಳ್ಕೊಳೋ ವ್ಯವಸ್ಥೆ ಎಲ್ಲ ಮಾಡ್ತೀರಾ?
ಊಟದ ವ್ಯವಸ್ಥೆ ಸರ್, ರೂಮ್ ಇದೆ, ಊಟದ ವ್ಯವಸ್ಥೆ ಇದೆ, ಎಲ್ಲ ಇದೆ ಸರ್.
ಎಷ್ಟು ಟೈಮ್ ಸರ್ ಊಟ?
ಊಟ ಮೂರು ಟೈಮ್ ಊಟ ಸರ್.
ಹ್ಞೂ.
ಎಲ್ಲ ಊಟದ ವ್ಯವಸ್ಥೆ ರೀ, ಎಲ್ಲ ಕರೆಂಟ್ ಗಿರೆಂಟ್ ಎಲ್ಲ ವ್ಯವಸ್ಥೆ ರೀ, ಫ್ಯಾನ್.
ಸರ್, ಅವ್ರಿಗೆ ಪೇಮೆಂಟ್ ಅಲ್ಲ ಎಕ್ಸ್ಟ್ರಾ ಅಮೌಂಟ್ ಡೈಲಿ ಸಿಗುತ್ತೆ ಏನಾದರೂ?
ಅದು ಸಿಗ್ತೈತೆ ಸರ್, ಅವ್ರು ಬರ್ತಾರೆ, ರೈತರ ಕಡೆ ಇಸ್ಕೋತಾರೆ ಸರ್.
ಎಷ್ಟು ಸಿಗುತ್ತೆ ಸರ್ ಅದು?
ಅವರು ಪಾರ್ಟಿ ಕಡೆ ಕೆಲಸ ಹೆಂಗೆ ಮಾಡ್ತಾರೆ ಹಂಗೆ ರೀತಿ ಕೊಡ್ತಾರೆ ಸರ್. 100, 200, 300.
ಎಲ್ಲಿ ಅಲ್ಲಿ ರೈತರ ಹತ್ರ ಮಾತಾಡೋರು ಹೆಂಗೆ ಬೇಕಂಗೆ ಇಸ್ಕೋಬೋದಾ?
ಹಾಂ, Okay sir, okay.
ಅದು ನಿಮಗೆ ಅದೇ ಡಿಸ್ಟಿಕ್ ಅವ್ರು ಆಗ್ಬೇಕಾ, ಇಡೀ Karnataka ಎಲ್ಲಿಂದ ಬಂದರೂ ನಡೆಯುತ್ತೆ ಸರ್?
ಎಲ್ಲಿ ಬೇಕಾದ್ ಸರ್, ಆಲ್ Karnataka ನಡೀತದೆ ಸರ್.
ಹೌದಾ, ಓಕೆ ಸರ್. ಅದು
Karnataka ನಡೀತದೆ ಸರ್, ಮತ್ತು ಹೊರಗಡೆ ಇದ್ರೆ ನಡೀತದೆ ಸರ್.
ಹಾಂ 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 ಸದ್ಯಕ್ಕೆ ಒಬ್ಬರು ಬೇಕಾಗಿದ್ದಾರಾ?
ಹಾಂ, ಒಬ್ಬರು ಬೇಕಾಯ್ತು ಸರ್, ಹೊರಗಡೆ ಇದ್ರೆ ನಡೀತದೆ ಸರ್. ನಾವು ಹಂಗೆ ಕಂಟಿನ್ಯೂ ಕಾಂಟ್ರಾಕ್ಟ್ ಕೆಲಸ ಮಾಡ್ತೀವಿ ಸರ್, ಕಂಟಿನ್ಯೂ ನಿಮ್ಗೆ ಇರ್ತಾರೆ ಲೈನ್ದಾಗ.
ಓಕೆ ಸರ್. ಹ್ಞೂ ಹ್ಞೂ ಹ್ಞೂ
ನಮ್ಗೆ ಬೇಕಾಗಿರ್ತಾರೆ, ಅದಕ್ಕೆ ಮತ್ತೆ ಏನಿದ್ರೆ ಕಳಿಸಿ ಕೊಡಿ ಸರ್.
ಸರ್, ನಿಮ್ಮ ಕಡೆ ಇವಾಗ ಗಾಡಿ ಸದ್ಯಕ್ಕೆ ಎಷ್ಟಿದ್ದಾವೆ?
ಈ ಸದ್ಯಗಡೆ ಸರ್ ನಾಲ್ಕು ಗಾಡಿ ಇದಾವೆ ರೀ.
ನಾಲ್ಕು ಗಾಡಿ ಇದಾವೆ, ಒಬ್ರಿಗೆ ಮಾತ್ರ ಡ್ರೈವರ್ ಕೆಲಸ ಖಾಲಿ ಇರೋದಾ?
ಹಾಂ, ಒಬ್ಬ ಗಾಡಿ ಐತೆ ಸರ್.
ಓಕೆ ಸರ್, ಅದು ವಿಡಿಯೋ ಸಬ್ಮಿಟ್ ಮಾಡ್ತೀನಿ. NBN Kannada YouTube channel ಕಡೆಯಿಂದ ಬಂದು ಸ್ವಲ್ಪ ಆದಷ್ಟು ರೂಮ್ ವ್ಯವಸ್ಥೆ ಅದೆಲ್ಲ ನೀಟಾಗಿ ಮಾಡಿಕೊಡ್ರಿ.
ಹಾಂ sir.
Okay, thank you sir.
ನಮಸ್ಕಾರ Karnataka, ನಿಮ್ಮಲ್ಲಿ ಯಾವುದೇ ರೀತಿಯ ವಾಹನ ಮಾರಾಟಕ್ಕೆ ಇದ್ದಲ್ಲಿ ಮತ್ತು ಸಂಪೂರ್ಣವಾಗಿ ಕಟ್ಟಿದ ಮನೆ ಮತ್ತು ಸೈಟು ಮಾರಾಟಕ್ಕೆ ಇದ್ದಲ್ಲಿ ಮತ್ತು ಮನೆ ಬಾಡಿಗೆ ಮತ್ತು ರೆಂಟಿಗೆ ಇದ್ದಲ್ಲಿ ನಮ್ಮ ಈ ವಾಟ್ಸಪ್ ಸಂಖ್ಯೆಗೆ ಡೀಟೇಲ್ಸನ್ನು ಕಳಿಸಿಕೊಡಿ. ನಾವು ನಿಮಗೆ ಫೋನ್ ಮಾಡಿ ಸಂಪೂರ್ಣ ಮಾಹಿತಿ ತಗೊಂಡು ನಮ್ಮ ಯೂಟ್ಯೂಬ್ ಚಾನಲ್ ಮುಖಾಂತರ ಗ್ರಾಹಕರಿಗೆ ನೇರವಾಗಿ ತಲುಪಿಸುತ್ತೀವಿ ಅಂತ ಹೇಳ್ತಾ, ಇನ್ನು ಈ ವಿಡಿಯೋದಲ್ಲಿ ಬರುವ ಓನರ್ ನಂಬರ್ ವಿಡಿಯೋ ಟೈಟಲಲ್ಲಿ ಇರುತ್ತೆ, ಅಂದರೆ ವಿಡಿಯೋ ಕೆಳಗಡೆ ಇರುತ್ತೆ, ನೀವು ಕಾಲ್ ಮಾಡಬಹುದು.